ಈ ಲೋಕದಲ್ಲಿ ಜನರು ಕಾಲಕ್ಕೆ ತಕ್ಕ ಹಾಗೆ ಬದಲಾಗುತ್ತಾರೆ. ಇಂದು ನಿನ್ನೊಂದಿಗೆ ಇದ್ದರೂ ನಾಳೆ ನಿನ್ನ ವಿರುದ್ಧ ದ್ರೋಹ ಮಾಡುವವರಿದ್ದಾರೆ. ಸ್ನೇಹಿತರು, ಹತ್ತಿರದವರು, ನಿನ್ನನ್ನು ಪ್ರೀತಿಸುವವರು ಕೂಡ ನಿನ್ನನ್ನು ಬಿಟ್ಟು ಹೋಗಬಹುದು. ಆದರೆ ಕೇಳು, ಕ್ರಿಸ್ತನು ಎಂದಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ. ಆತನು ನಿನ್ನ ವಿರುದ್ಧ ದ್ರೋಹ ಮಾಡುವವನಲ್ಲ, ಆತನು ನಿನ್ನನ್ನು ಅಪ್ಪಿಕೊಂಡು ಸಾಗಿಸುವವನಾಗಿದ್ದಾನೆ. ನೀನು ಒಂಟಿಯಾಗಿರುವಂತೆ ನಿನಗೆ ತೋರಿದರೂ ಆತನ ಕೈ ಯಾವಾಗಲೂ ನಿನ್ನ ಮೇಲೆ ಇದ್ದೇ ಇದೆ. ಲೋಕ ಕೈ ಬಿಟ್ಟರೂ ಯೇಸು ಯಾವಾಗಲೂ ನಿನ್ನೊಂದಿಗಿರುವನು. ಆದ್ದರಿಂದ ಲೋಕ ನಿನ್ನ ಕೈ ಬಿಟ್ಟರೂ ಕ್ರಿಸ್ತನು ನಿನ್ನನ್ನು ಬಿಡುವುದೇ ಇಲ್ಲ. ನೆನಪಿಟ್ಟುಕೋ.